ಕಳೆದ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ಹುಳುಗಳು ಏಕೆ ಬರುತ್ತವೆ ಅಂತ ನೋಡಿದ್ವಿ ಅಲ್ವಾ? ಈಗ ಅದನ್ನು ತಡೆಯೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಮೂರು ಸಿಂಪಲ್ ದಾರಿಗಳಿವೆ. ಮೊದಲನೆಯದು ಅಂಟು ಬಲೆ. ಹುಳುಗಳು ಮೊಟ್ಟೆ ಇಡುವ ಮುಂಚೆಯೇ ಅವುಗಳನ್ನು ತಡೆಯಬೇಕು. ಅದಕ್ಕೆ ಒಂದು ಎಕರೆಗೆ ಇಪ್ಪತ್ತೈದು ನೀಲಿ ಮತ್ತು ಹತ್ತು ಹಳದಿ ಅಂಟು ಕಾರ್ಡುಗಳನ್ನು ಹಾಕಿ. ತೋಟದಲ್ಲಿ ಹಾರಾಡುವ ಹುಳುಗಳು ಇದಕ್ಕೆ ಅಂಟಿಕೊಂಡು ಸಾಯುತ್ತವೆ. ಇದು ಕಡಿಮೆ ಖರ್ಚಿನ ಅತ್ಯುತ್ತಮ ಪರಿಹಾರವಾಗಿದೆ. ಎರಡನೆಯದು ರಕ್ಷಕ ಬೆಳೆ. ಬೇರೆ ಕಡೆಯಿಂದ ಹುಳುಗಳು ತಮ್ಮ ತೋಟಕ್ಕೆ ಬರದ ಹಾಗೆ ತಡೆಯಬೇಕು. ಅದಕ್ಕೆ ತೋಟದ ಸುತ್ತಲೂ ಮೂರರಿಂದ ನಾಲ್ಕು ಸಾಲು ಮೆಕ್ಕೆಜೋಳ ಅಥವಾ ಜೋಳ ಹಾಕಿ. ಇದು ಕೀಟಗಳಿಗೆ ಒಂದು ಗೋಡೆಯ ತರ ಕೆಲಸ ಮಾಡುತ್ತೆ. ಮೂರನೆಯದು ಔಷಧ ಸಿಂಪಡಣೆ. ಮೊದಲು ಬೇವಿನ ಎಣ್ಣೆಯನ್ನು ಸಿಂಪಡಿಸಿ. ಇದರ ಕಹಿಗೆ ಹುಳುಗಳು ಹತ್ತಿರ ಬರೋಲ್ಲ. ಒಂದು ವೇಳೆ ಹುಳುಗಳು ಜಾಸ್ತಿ ಇದ್ರೆ ಮಾತ್ರ ಸ್ಪಿನೋಸಾಡ್ ಅಥವಾ ಫಿಪ್ರೊನಿಲ್ ನಂತಹ ಔಷಧಿ ಬಳಸಿ. ಈ ಮೂರು ಟಿಪ್ಸ್ ಫಾಲೋ ಮಾಡಿ ಚಳಿಗಾಲದಲ್ಲಿ ನಿಮ್ಮ ಬೆಳೆ ಉಳಿಸಿಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಕೃಷಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.